ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ನೂತನವಾಗಿ ಸದಸ್ಯರನ್ನ ಸ್ವಾಗತ ಮಾಡ್ತಾ ಇದ್ದೀವಿ. ಅವರು ಈಗ ತಾನೇ ವಿವಿಧ ಒಂದು ವಾರ್ಡ್ಗಳಿಂದ ನಮ್ಮ ಕನ್ನಡ ರಕ್ಷಣಾ ವೇದಿಕೆಗೆ ಮತ್ತೆ ಟಿ ಎನ್ ನಾರಾಯಣಗೌಡರ ಒಂದು ನೇತೃತ್ವದಲ್ಲಿ ನಡೆಯುವಂತಹ ರಕ್ಷಣಾ ವೇದಿಕೆಯನ್ನ ಅವರು ಸದಸ್ಯರಾಗಿ ಇವತ್ತು ಅವ್ರನ್ನ ಸ್ವಾಗತ ಮಾಡ್ತಾ ಇದೀವಿ. ನಮ್ಮ ಅಧ್ಯಕ್ಷರ ಅನುಮತಿಯಲ್ಲಿ ಒಂದು ಶಾಲ್ ಹಾಕುವ ಮುಖಾಂತರ ಅವರನ್ನ ಬರ ಮಾಡ್ಕೊಂತಿದ್ದೀವಿ. ಎಲ್ಲರೂ ಮೋಹಿನ್ ಖಾನ್ ಅವರು ಈ ಒಂದು ಆ, ರಕ್ಷಣಾ ವೇದಿಕೆಗೆ ಮೋಹಿನ್ ಖಾನ್ ಅವರು ಹೊಸ ನೂತನವಾಗಿ ಸದಸ್ಯರನ್ನ ಆಗಿದ್ದಾರೆ, ಅವರಿಗೆ ಸ್ವಾಗತನ ಕೊಡ್ತಾ ಇದ್ದೀನಿ. ಮತ್ತೆ ರಫೀಕ್ ಅವರೇ ಸಮೇತ ಈ ಒಂದು ವೇದಿಕೆಗೆ ಬರ ಮಾಡ್ಕೊಂತ ಇದೀವಿ. ಹೀಗೆ ನೂತನವಾಗಿ ಇವತ್ತು ನಮ್ಮ ವೇದಿಕೆಗೆ ಆಗಮಿಸಿದಂತಹ ಸರ್ವ ಸದಸ್ಯರಿಗೆ ಹೃದಯಪೂರ್ವಕವಾಗಿ ನಾವು ಸ್ವಾಗತ ಕೊಡ್ತಾ ಇದ್ದೀವಿ ವೇದಿಕೆ ವತಿಯಿಂದ. ಹಾಗೂ ಮುಂದಿನ ದಿನಮಾನದಲ್ಲಿ ಸಾಮಾಜಿಕ ಹಾಗೂ ನಾಯಕ ನ್ಯಾಯದ ಪರವಾಗಿ ಹೋರಾಟವನ್ನ ಮಾಡ್ಕೊಂಡು ಹೋಗ್ಲಿ ಅಂತೇಳಿ, ನಾಡು ನುಡಿ ಭಾಷೆಗೆ ಅವರು ಯಾವ ರೀತಿ ದಕ್ಕದಕ್ಕೆ ಬಾರದೇ ಇರುವಂತ ಒಂದು ಕೃತ್ಯಗಳಿಗೆ ಹೋರಾಟವನ್ನು ಮಾಡುವ ಮುಖಾಂತರ ಅವರಿಗೆ ಜಯವನ್ನು ಲಭಿಸಲಿ ಅಂತೇಳಿ ಈ ಮುಖಾಂತರ ನಮ್ಮ ವೇದಿಕೆ ವತಿಯಿಂದ ಸು ಅವರಿಗೆ ಬರ ಮಾಡ್ಕೊಂತ ಅಭಿನಂದನೆ ಸಲ್ಲಿಸ್ತಾ ಇದೀವಿ ಅಂತೇಳಿ ಧನ್ಯವಾದ.
ಕರ್ನಾಟಕ ರಕ್ಷಣಾ ವೇದಿಕೆ ಟಿ ಎನ್ ನಾರಾಯಣಗೌಡರ ನೇತೃತ್ವದಲ್ಲಿ ಹರಿಹರ ತಾಲೂಕು ಘಟಕದಿಂದ ನನ್ನನ್ನು ನಾನು ಈ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದೀನಿ. ಇಂದು ನನ್ನ ರಾಜ್ಯ ಸರ್ಕಾರ, ಜಿಲ್ಲಾ ಅಧ್ಯಕ್ಷರು ಅಲ್ಪಸಂಖ್ಯಾತರ ಮೈನಾರಿಟಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರನ್ನು ಆಯ್ಕೆ ಮಾಡಿದ್ದಾರೆ. ಅದನ್ನು ಗುರುತಿಸಿ ನನ್ನ ಕಾರ್ಯವೈಖರಿ, ಸಂಘಟನೆ, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ನೇತೃತ್ವ ಮತ್ತು ಪಕ್ಷದಲ್ಲಿ ನಾನು ಸಣ್ಣ ಕಾರ್ಯಕರ್ತನಾಗಿ, ಸದಸ್ಯನಾಗಿ ಕೆಲಸ ಮಾಡ್ಕೊಂತ ಬರ್ತಾ ಇದ್ದೀನಿ. ಅದು ನನ್ನ ಕಾರ್ಯವೈಖರಿ ನೋಡಿ ನನ್ನ ಹರಿಹರ ದಾವಣಗೆರೆ ಜಿಲ್ಲೆಯ ಡಾಕ್ಟರ್ ಶಾಮನೂರ್ ಶಿವಶಂಕರಪ್ಪನವರ ಆಶೀರ್ವಾದ ಮತ್ತು ಶ್ರೀ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಮತ್ತು ಪ್ರಭಾ ಮಲ್ಲಿಕಾರ್ಜುನ್ ಅವರ ಅವರನ್ನು ನನ್ನನ್ನು ಈ ಹರಿಹರ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಮೈನಾರಿಟಿ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ಮತ್ತು ನಂಗಿಲ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಅವರ ರೆಕಮೆಂಡೇಶನ್ ಅದು ಆಗಿದೆ. ನಾನು ಹರಿಹರ ತಾಲೂಕಿನಲ್ಲಿ ಕನ್ನಡ ರಕ್ಷಣಾ ವೇದಿಕೆಯಲ್ಲಿ ಕಾರ್ಯ ಕಾರ್ಯವನ್ನು ಮಾಡ್ತಾ ಇದ್ದೀನಿ, ಸಂಘಟನೆ ಮಾಡ್ತಾ ಇದ್ದೀನಿ. ನಾನು ಸಣ್ಣ ಕಾರ್ಯ ಕಾರ್ಯಕರ್ತನಾಗಿ, ವಾರ್ಡ್ ಅಧ್ಯಕ್ಷನಾಗಿ, ಬೂತ್ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. ಮುಂದಿನ ದಿನಗಳಲ್ಲಿ ನನ್ನ ಅಲ್ಪಸಂಖ್ಯಾತರ ಮೈನಾರಿಟಿ ಘಟಕದಿಂದ ಬ- ಬರುವ ಬರುವಂತಹ ಮುಸ್ಲಿಮ್ಸ್ ಮುಸ್ಲಿಂ ಸಮುದಾಯ, ಜೈನರು, ಬುದ್ಧಿಸ್ಟ್, ಕ್ರಿಶ್ಚಿಯನ್ಸ್, ಬರೀ ಒಂದೇ ಮುಸ್ಲಿಮ್ಸ್ ಅಲ್ಲ, ಇವೆಲ್ಲ ಅಲ್ಪಸಂಖ್ಯಾತರು ಅಂದ್ರೆ ಬರೀ ಮುಸ್ಲಿಂ ಬರೋದಿಲ್ಲ. ಜೈನರು, ಸಿಖ್ರು, ಬುದ್ಧಿಸ್ಟ್, ಮುಸ್ಲಿಮ್ಸ್ ಎಲ್ಲ ಸಮುದಾಯವನ್ನು ಸಮುದಾಯವನ್ನು ನಾನು ಬರುವಂತ ಯಾವುದೇ ಒಂದು ಆ ತೊಂದರೆಗಳಾಗ್ಲಿ, ಅವರ ಕಷ್ಟ ಕಷ್ಟ ಏನ ಪರಿಹಾರ ಆಗಲಿ, ನಮ್ಮ ರಾಜ್ಯ ಸರ್ಕಾರ ಈ ಅಲ್ಪಸಂಖ್ಯಾತ ಘಟಕದ ವತಿಯಿಂದ ನಾನು ಈ ಸಮಸ್ಯೆಯನ್ನು ಜಿಲ್ಲಾಧ್ಯಕ್ಷರು, ನಮ್ಮ ಮೈನಾರಿಟಿ ಅಧ್ಯಕ್ಷರಾದ ಆರಿಫುಲ್ಲಾ ಸಾಹೇಬ್ ಹೇಳಿದ್ದಾರೆ, ನೀವು ಯಾವುದೇ ಕಾರ್ಯಕ್ರಮ ಆಗಲಿ ಮುಂಚೆನೆ ನಿಂತ್ಕೊಂಡು ನಿಮ್ ಜೊತೆಯಲ್ಲಿ ಇರ್ತೀವಿ ನಾವು. ನಮ್ಮ ಎಸ್ ಎಸ್ ಮಲ್ಲಿಕಾರ್ಜುನ ಅವರಿದ್ದಾರೆ, ಸಚಿವರಿದ್ದಾರೆ, ನಮ್ಮ ಎಂ ಪಿ ಅವರಾದ ಪ್ರಭಾ ಮಲ್ಲಿಕಾರ್ಜುನ ಇದ್ದಾರೆ, ನಮ್ಮ ಡಾಕ್ಟರ್ ಶಿವಶಂಕರ್ ಶಿವಶಂಕರಪ್ಪ ಸಾಹೇಬರು ಇದ್ದಾರೆ. ಅವರ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ಒಳ್ಳೆಯ ಕಾರ್ಯಕ್ರಮ ಮಾಡುತ್ತೇನೆ ಅಂತ ಹೇಳಿ ತಮ್ಮಲ್ಲಿ ನಾನು ಹೇಳಿಕೊಳ್ತೇನೆ. ಅಲ್ಪಸಂಖ್ಯಾತರಿಗೆ ಈ ಸರ್ಕಾರದಿಂದ ಬರುವಂತ ಅನುದಾನಗಳು, ಸವಲತ್ತುಗಳು, ಯಾವುದೇ ವಸತಿ ಆಗಲಿ, ತೊಂದರೆ ಆಗಲಿ, ಯಾವುದೇ ಪರಿಹಾರ ಮಾಡುವಂತ ಸರ್ಕಾರ ಅನುದಾನ ಬಂತ ಬರುವಂತ ಕಾರ್ಯಕ್ರಮವನ್ನು ನಾನು ಅಲ್ಪಸಂಖ್ಯಾತರಿಗೆ ಮುಟ್ಟಿಸ್ತೇನೆ ಅಂತ ಹೇಳಿ ಮೊದಲ ಕಾರ್ಯಕ್ರಮವನ್ನು ನಾನು ಶಾಸಕರಾಗ್ಲಿ, ನಮ್ಮ ನಂದಿ ಶ್ರೀನಿವಾಸ ಆಗ್ಲಿ, ನಮ್ಮ ಮುಖಂಡರಾದ ಡಾಕ್ಟರ್ ಶಾಮಲ್ ಶಿವಶಂಕರ ಆಗ್ಲಿ, ಅವ್ರ ಜೊತೆಯಲ್ಲಿ ಕೂಡಿ ಆ ಸ ಇವ್ರಿಗೆ ತಲುಪುವಂತ ಕೆಲಸ ಮಾಡುತ್ತೇನೆ.
ಅಷ್ಟೇ ಅಲ್ಲ.